ಈ ಆರ್ ಎಸ್ ಎಸ್ನವರು ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಬಾಯಲ್ಲಿ ದೊಡ್ಡ ದೊಡ್ಡ ಮಾತಾಡ್ತಾರೆ, ಆದ್ರೆ ಮಾಡೋದೆಲ್ಲ ಅನಾಚಾರ. ದೇಶಭಕ್ತಿ, ದೇಶ ಪ್ರೇಮದ ಬಗ್ಗೆ ದೊಡ್ಡ ದೊಡ್ಡ ಮಾತು ಹೇಳ್ತಾರೆ, ಆದ್ರೆ ದೇಶದ್ರೋಹಿಗಳಾಗಿ ಕೆಲಸ ಮಾಡ್ತಾರೆ. ಧರ್ಮ ರಕ್ಷಣೆ ಮಾತಂತಾರೆ, ಮಾತೆತ್ತಿದ್ರೆ ನಾವು ಧರ್ಮವನ್ನ ಉದ್ಧಾರ ಮಾಡೋದಕ್ಕೆ ಹುಟ್ಟಿದೀವಿ ಅಂತ ಹೇಳ್ತಾರೆ, ಆದ್ರೆ ಅದೇ ಧರ್ಮಕ್ಕೆ ಹಿಂದಿಂದ ಬಗನಿಗೂಟ ಇಡ್ತಾರೆ. ಇದಕ್ಕೆ ಉದಾಹರಣೆ ಯಾರೂ ಬೇಕಾಗಿಲ್ಲ, ಕಾರ್ಕಳದ ಶಾಸಕ ಸುನಿಲ್ ಕುಮಾರ್ ಅವರೇ ಸಾಕ್ಷಿ. ಮೊನ್ನೆ ಪ್ರಿಯಾಂಕ್ ಖರ್ಗೆ ಅವರು ಏನು ಆರ್ ಎಸ್ ಎಸ್ ಬಗ್ಗೆ ಒಂದು ಸರಿಯಾದಂತಹ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಏನು ಆರ್ ಎಸ್ ಎಸ್ ಸಂವಿಧಾನಕ್ಕಿಂತ ದೊಡ್ಡದ ಅಥವಾ ಈ ದೇಶದ ನೆಲದ ಕಾನೂನಿಗಿಂತ ದೊಡ್ಡದ ಅನ್ನೋ ಪ್ರಶ್ನೆನ ಎತ್ತಿದ್ದಾರೆ. ಮತ್ತೆ ಈ ಆರ್ ಎಸ್ ಎಸ್ ನವ್ರು ಮಾಡ್ತಕ್ಕಂಥ ಹಿಪೋಕ್ರಸಿ, ಡಬಲ್ ಸ್ಟ್ಯಾಂಡರ್ಡ್ ಗಳನ್ನ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆ ಮಾಡಿ ಅದನ್ನ ಕೇಳ್ತಾ ಇದ್ದಾರೆ. ಇವರಿಗೆ ತಡ್ಕೊಳಕ್ ಆಗ್ತಾ ಇಲ್ಲ ಆರ್ ಎಸ್ ಎಸ್ ನವರಿಗೆ. ಈ ಸಂದರ್ಭದಲ್ಲಿ ಸುನಿಲ್ ಕುಮಾರ್ ಅವರು ತನ್ನ ಮಗನ ಜೊತೆಗೆ ಒಂದು ಗಣವೇಶದಲ್ಲಿ ಫೋಟೋ ಹಾಕಿ, ಗಣವೇಶ ಅಂದ್ರೆ ಗೊತ್ತಲ್ಲ, ಅವರ ಖಾಕಿ ಚಡ್ಡಿ, ಬಿಳಿ ಶರ್ಟು, ಕರಿ ಟೋಪಿ ಹಾಕಿ ಕೈಯಲ್ಲಿ ದಂಡ ಹಿಡ್ಕೊಂಡು ಅದನ್ನ ತನ್ನ ಮಗನ ಜೊತೆ ಫೋಟೋ ಹಾಕಿ, ನಾನು ನನ್ನ ಮಗಂತ ಮಗನನ್ನು ಕೂಡ ಸ್ವಯಂ ಸೇವಕನಾಗಿ ಮಾಡ್ತೀನಿ ಅನ್ನುವ ಒಂದು ಪೋಸ್ಟರ್ನ ಹಾಕಿದ್ರು. ಹಾಗೆ ಪ್ರಿಯಾಂಕ್ ಖರ್ಗೆ ಬಗ್ಗೆ ತಮ್ಮ ಫೇಸ್ಬುಕ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದ ಹಾಗೆ ಸುನಿಲ್ ಕುಮಾರ್ ಬರ್ದಿದ್ದಾರೆ. ಸ್ನೇಹಿತರೆ, ಈ ಆರ್ ಎಸ್ ಎಸ್ ಏನು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಡೆ ನುಡಿ ಏನು, ಅದರ ನೀತಿ ಏನು ಅನ್ನೋದನ್ನ ನಾವು ಕರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಸುನಿಲ್ ಕುಮಾರೇ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿ. ಉದಾಹರಣೆಗೆ ನೋಡಿ, ಒಂದು ಕಡೆ ಈ ಸುನಿಲ್ ಕುಮಾರ್ ದೇಶಭಕ್ತಿ ಮಾತಾಡ್ತಾರಲ್ವಾ, ಇವರು ಎಷ್ಟು ಮಟ್ಟಕ್ಕೆ ದೇಶಭಕ್ತ, ಈ ದೇಶಕ್ಕೆ ಅಥವಾ ಈ ನೆಲಕ್ಕೆ ಅವ್ರು ನಂಬಿದಂತಹ ಜನಕ್ಕೆ ಎಷ್ಟು ಮಟ್ಟಿಗೆ ಇವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರು ನಿಮ್ಗೆಲ್ಲ ಗೊತ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆದಂತಹ ರಾಜ್ಯದ ಬಹುಶಃ one of the biggest corruption case, ಅದು ಕೂಡ ಧರ್ಮದ ಹೆಸರಲ್ಲಿ, ದೇವರ ಹೆಸರಲ್ಲಿ ಪರಶುರಾಮನ ಥೀಮ್ ಪಾರ್ಕ್ ಮಾಡ್ತೀನಿ ಅಂತ ಹೇಳಿ ಬೊಮ್ಮಾಯಿ ಸರ್ಕಾರದಿಂದ ಹದಿನೈದು ಕೋಟಿ ರೂಪಾಯಿ ತಗೊಂಡಂತಹ ಇದೇ ಸುನಿಲ್ ಕುಮಾರ್ ತಾನು ಹೇಳಿದ್ದು ಮಾತ್ರ ಕಂಚಿನ ಪರಶುರಾಮನ ಕಂಚಿನ ಪ್ರತಿಮೆಯನ್ನ ಮಾಡ್ತೀನಿ ಅಂತ ಹೇಳಿ, ಆದ್ರೆ ಅಲ್ಲಿ ಇಟ್ಟಿದ್ದು ಫೈಬರ್ ಮತ್ತೆ ಹಿತ್ತಾಳೆಯ ಒಂದು ಪ್ರತಿಮೆಯನ್ನ, ಅದು ಕೂಡ ಜನಕ್ಕೆಲ್ಲ ಗೊತ್ತಾಗುತ್ತೆ ಅನ್ನೋ ಸಂದರ್ಭದಲ್ಲಿ ರಾತ್ರೋರಾತ್ರಿ ಆ ಇಡೀ ಪ್ರತಿಮೆ ಮಾಯ ಆಗ್ಬಿಡುತ್ತೆ, ಯಾರಿಗೂ ಗೊತ್ತಾಗಲ್ಲ. ಅದ್ರ ಬಗ್ಗೆ ಸರ್ಕಾರ ಆಮೇಲೆ ತನಿಖೆ ನಡೆಸಿ ವಾಸ್ತವವನ್ನ ಜನರಿಗೆ ಹೇಳುವ ಪರಿಸ್ಥಿತಿ ಬರುತ್ತೆ. ಅದರಲ್ಲಿ ಎಷ್ಟು ಆ ಖರ್ಚಾಯ್ತು, ಆ ಪ್ರತಿಮೆ ಯಾಕೆ ಹಂಗಾಯ್ತು, ಯಾಕೆ ಪ್ರತಿಮೆ ಒಳಗಡೆ ಬಿರುಕು ಬಿಟ್ಟಿತ್ತು, ಇವೆಲ್ಲವೂ ಕೂಡ ಇವತ್ತು ಇಡೀ ಕರ್ನಾಟಕದ ಜನರಿಗೆ ಜಗಜ್ಜಾಹೀರಾಗಿದೆ. ಕೇವಲ ಆ ಥೀಮ್ ಪಾರ್ಕ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು, ಅದ್ರಲ್ಲಿ ಅರವತ್ತು ಲಕ್ಷ ರೂಪಾಯಿಗೆ ಲೆಕ್ಕನೇ ಇಲ್ಲ. ಅಂದರೆ ಇಂತಹ ಒಂದು ಪರಮ ಭ್ರಷ್ಟ ಒಬ್ಬ ವ್ಯಕ್ತಿ ತಾನು ಆರ್ ಎಸ್ ಎಸ್ ಹೆಸರು ಹೇಳ್ಕೊಂಡು ತಾನು ಬಹಳ ಮಹಾನ್ ದೇಶಭಕ್ತ ಅಂತೇಳಿ ಹೇಳ್ಕೊಳ್ಳೋದು ಎಷ್ಟು ನಾಚಿಕೆಗೇಡಲ್ವಾ. ಅಷ್ಟಕ್ಕೂ ಆ ಸುನಿಲ್ ಕುಮಾರ್ ಯಾಕೆ ಪರಶುರಾಮ ಥೀಮ್ ಪಾರ್ಕ್ ನಲ್ಲಿ ಮಾಡಿದ್ದು? ನಿಮಗೆ ಬಹುಶಃ ನೆನಪಿರ್ಬೋದು, ಆ ಪರಶುರಾಮನ ಥೀಮ್ ಪಾರ್ಕ್ ನಲ್ಲಿ ಒಂದು ವಿವಾದ ಕೂಡ ಆಯ್ತು. ಬಹಳ ಜನ ತುಳುನಾಡಿನ ಪ್ರಜ್ಞಾವಂತರು ಆ ಥೀಮ್ ಪಾರ್ಕ್ ಬಗ್ಗೆ ತಮ್ಮ ತಕರಾರನ್ನ ಎತ್ತಿದ್ರು. ಏನಂತ ಹೇಳಿದ್ರೆ, ಅಲ್ಲಿ ತುಳುನಾಡಿನ ದೈವಗಳು ಈ ಪರಶುರಾಮಗೆ ಕೈ ಮುಗಿಯುವಂತಹ ಒಂದು ಚಿತ್ರಿಕೆಯನ್ನ ಅಲ್ಲಿ ಇಟ್ಟಿದ್ರು, ಒಂದು ಉಬ್ಬು ಚಿತ್ರವನ್ನ ಅಲ್ಲಿ ಮಾಡಿದ್ರು. ಆವಾಗ ಯಾಕೆ ಅಂತ ಹೇಳಿದ್ರೆ, ತುಳುನಾಡಿನ ಇತಿಹಾಸವನ್ನ ಗೊತ್ತಿದ್ದವ್ರಿಗೆ, ತುಳುನಾಡಿನ ದೈವ ಪರಂಪರೆ ಗೊತ್ತಿದ್ದವ್ರಿಗೆ ಯಾವುದೇ ದೈವ, ಯಾವುದೇ ದೇವರು, ಅದು ಎಸ್ಪೆಷಲಿ ವೈದಿಕರ ದೇವರುಗಳಿಗೆ ಯಾವತ್ತು ಕೈ ಮುಗಿಯೋದಿಲ್ಲ. ಅಲ್ಲಿ ದೈವವೇ ಪರಮಶ್ರೇಷ್ಠ. ದೈವ ದೈವ ಮತ್ತು ಭೂತಾರಾಧನೆ ಏನಿದೆ ಅದೇ ಪರಮಶ್ರೇಷ್ಠ. ಆದರೆ ಈ ಸುನಿಲ್ ಕುಮಾರ್ನ ಥೀಮ್ ಪಾರ್ಕ್ ನಲ್ಲಿ ದೈವಗಳು ಪರಶುರಾಮನ ಕಾಲುಬುಡದಲ್ಲಿರ್ತವೆ. ಇದರ ಬಗ್ಗೆ ಬಹಳ ಒಂದು ಪ್ರತಿರೋಧ ಬಂದಿತ್ತು. ಅಂದರೆ ಇವರು ಧರ್ಮ ಅಂತ ಹೇಳಿದ್ರೆ, ಹಿಂದೂ ಧರ್ಮ ಅಂತ ಹೇಳಿದ್ರೆ ಯಾವುದನ್ನ ಹೇಗೆ ಬಿಂಬಿಸ್ತಾರೆ ಅಂತ ಹೇಳಿ, ಪರಶುರಾಮ ತುಳುನಾಡು ಪರಶುರಾಮ ಸೃಷ್ಟಿ ಅಂತಕ್ಕಂಥದ್ದು ವೈದಿಕರ ಒಂದು ಕತೆ, ವೈದಿಕ ಒಂದು ಪುರಾಣದಲ್ಲಿ ಬರ್ತಕ್ಕಂಥದ್ದು, ಅದು ವಾಸ್ತವ ಅಲ್ಲ. ವಾಸ್ತವವಾಗಿ ತುಳುನಾಡು ಹೇಗೆ ಹುಟ್ಟಿತು ಅನ್ನೋದನ್ನ ಇವತ್ತು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಇಂತಹ ಒಂದು ವೈದಿಕ ಪುರಾಣದ ಮೂಲಕ ಒಂದು ಧರ್ಮವನ್ನ ಕಟ್ಟ ಕಟ್ಲಿಕ್ಕೆ ಹೊರಟಿದಾರಲ್ಲ ಇವರು, ಇವರ ಹಿತಾಸಕ್ತಿಯನ್ನು, ಇವರ ಉದ್ದೇಶ ಏನು, ಇವರು ತರ್ತಕ್ಕಂಥ ಹಿಂದೂ ರಾಷ್ಟ್ರ, ಹಿಂದೂ ಧರ್ಮದ ಒಂದು ಬುನಾದಿ ಏನು ಅನ್ನೋದು ಇದರಲ್ಲೇ ನಮಗೆ ಅರ್ಥ ಮಾಡ್ಕೋಬಹುದು. ಈಗ ಸುನಿಲ್ ಕುಮಾರ್ ಅವರು ತಾನು ಏನ್ ಹೇಳ್ತಾ ಇದ್ದಾರೆ, ಯಾವಾಗ ಪ್ರಿಯಾಂಕರ್ಗೆ ಒಂದು ಪ್ರಶ್ನೆಯನ್ನ ಎತ್ತಿದ್ರು ಆವಾಗ ನಾನು ಕೂಡ ನನ್ನ ಮಗನನ್ನ ಶಾಸಕನನ್ನಾಗಿ ಮಾಡಲ್ಲ, ಆದ್ರೆ ಸ್ವಯಂ ಸೇವಕನನ್ನಾಗಿ ಮಾಡ್ತೀನಿ ಅಂತ ಹೇಳಿ, ಬೇಕಾದಷ್ಟು ದುಡ್ಡು ಮಾಡ್ಕೊಂಡು ಆನಂತರದಲ್ಲಿ ಸ್ವಯಂ ಸೇವಕನಾಗಿ ಮಾಡ್ತೀನಿ ಅಂತ ಹೇಳಿ. ಆಯ್ತು, ಇರ್ಲಿ. ಇಲ್ಲಿ ಯಾರು ಬೇಕಾದ್ರೂ ಗಣವೇಶ ಹಾಕ್ಬೋದು, ತಂದೆ ಮಕ್ಕಳಿಗೆ ಹಾಕ್ಬೋದು, ಒಬ್ಬ ಪ್ರಧಾನಿನೂ ಹಾಕ್ಬೋದು, ಮೋದಿನೂ ಹಾಕ್ತಾರೆ, ಅಮಿತ್ ಶಾನು ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ. ಆದರೆ ಇರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇದೇ ಸುನಿಲ್ ಕುಮಾರ್ ಅವರು ತಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಕೊಡ್ತಾರೆ. ಅವ್ರು ಇತ್ತೀಚೆಗೆ ತಮ್ಮ ಮಗಳ ಜೊತೆಗೆ ಒಂದು ಒಳ್ಳೆ ಫೋಟೋ ಹಾಕಿದ್ರು. ನನ್ನ ಮಗಳಿಗೆ ನೈಂಟಿ ಸೆವೆನ್ ಪರ್ಸೆಂಟ್ ಬಂದಿದೆ ಪಿ ಯು ಸಿ ನಲ್ಲಿ, ಅವಳು ನೀವು ಕಿರಿಕಿರಿ ಮಾಡಬೇಡಿ ಅಂತ ಹೇಳ್ತಾ ಇದ್ದ ಮಗಳು ನೈಂಟಿ ಸೆವೆನ್ ಪರ್ಸೆಂಟ್ ಬಂದಿದ್ದಾಳೆ, ನಂಗೆ ತುಂಬಾ ಖುಷಿ ಆಗಿದೆ ಅಂತ ಹೇಳಿ. ನಮ್ಗೆಲ್ಲ ಆ ಫೋಟೋ ನೋಡಿ ಬಹಳ ಖುಷಿ ಆಗಿತ್ತು. ಹೌದಲ್ಲ, ಒಬ್ಬ ಎಂ ಎಲ್ ಎ ಮಗಳು ಇಷ್ಟು ಪರ್ಸೆಂಟೇಜ್ ತಗೊಂಡಿದ್ದಾಳೆ ಅಂತ ಹೇಳಿ. ನಾವು ಕೇಳ್ತಾ ಇರ್ತಕ್ಕಂಥದ್ದು, ಇದೇ ರೀತಿಯ ಒಂದು ಕಾಳಜಿ ಪ್ರತಿಯೊಬ್ಬ ವ್ಯಕ್ತಿಯ ಬಗ್ಗೆ ಇರಬೇಕು, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಬಗ್ಗೆ ಇರಬೇಕು. ಆದರೆ ಇದೇ ಸುನಿಲ್ ಕುಮಾರ್ ಯಾವ ಆರ್ ಎಸ್ ಎಸ್ ನ ಹಾಡಿ ಹೊಗಳ್ತಾನೆ, ಆರ್ ಎಸ್ ಎಸ್ ಲೀಡರ್ಗಳು ಮಾಡೋದೇನು? ತಮ್ಮ ಮಕ್ಕಳನ್ನ ಈ ರೀತಿ ಒಳ್ಳೆ ಎಜುಕೇಶನ್ ಕೊಟ್ಟು, ಒಳ್ಳೆ ಜಾಬ್ ಕೊಟ್ಟು, ಒಳ್ಳೆ ಟ್ರೈನಿಂಗ್ ಕೊಟ್ಟು, ಒಳ್ಳೆ ಕೋಚಿಂಗ್ ಕೊಟ್ಟು ಶೂದ್ರರ ಮಕ್ಕಳಿಗೆ ಕೈಯಲ್ಲಿ ತ್ರಿಶೂಲ ಕೊಡ್ತಾರೆ, ಕೈಯಲ್ಲಿ ದೊಣ್ಣೆ ಕೊಡ್ತಾರೆ, ತಲ್ವಾರ್ ಕೊಡ್ತಾರೆ. ಇದೇ ಸುನಿಲ್ ಕುಮಾರ್ ಇರ್ತಕ್ಕಂತಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ದುರ್ಗಾವಾಹಿನಿ ಅಂತ ಒಂದು ಸಂಸ್ಥೆ ಇದೆ. ಅಲ್ಲಿ ಎಳೆಯ ಇದೇ ಅವರ ಸುನಿಲ್ ಕುಮಾರ್ನ ಮಗಳ ವಯಸ್ಸಿನ ಮಕ್ಕಳು, ಹೆಣ್ಣು ಮಕ್ಕಳು, ಶೂದ್ರ ದಲಿತ ಹೆಣ್ಣು ಮಕ್ಕಳು ಕೈಯಲ್ಲಿ ತಲವಾರ್ ಹಿಡ್ಕೊಂಡು ಓಡಾಡ್ತಾರೆ, ಅಥವಾ ತಾವು ಧರ್ಮ ರಕ್ಷಣೆ ಮಾಡ್ತೀವಿ ಅಂತ ಹೇಳಿ ಉಗ್ರವಾಗಿ ಇದ್ ಮಾಡ್ತಾರೆ. ಅವ್ರಿಗೆ ಎಜುಕೇಶನ್ ಬೇಡವಾ? ಅವರಿಗೆ ಒಳ್ಳೆ ಉದ್ಯೋ ಉದ್ಯೋ ಉದ್ಯೋಗ ಬೇಡವಾ? ಅವರಿಗೆ ಒಂದು ಗೌರವದ ಜಾಬ್ ಬೇಡವಾ? ಇವರು ತಮ್ಮ ಮಗನನ್ನ ಸ್ವಯಂ ಸೇವಕನನ್ನಾಗಿ ಏನು ಮಾಡಿ ಏನ್ ಮಾಡ್ತಾರೆ ಅನ್ನೋದು ಒಂದು ಪ್ರಶ್ನೆ. ಉಳಿದ ಇವತ್ತಲ್ಲಿ ಹಿಂದೂ ಜಾಗರಣ ವೇದಿಕೆಯಲ್ಲಿ ಅಥವಾ ಬಜರಂಗ ದಳದಲ್ಲಿ ತಲವಾರು ಕತ್ತಿ ಹಿಡ್ಕೊಂಡು ಕೊಲೆ ಮಾಡಿ ಕೊಲೆಯಾಗಿ ಜೈಲಿಗೆ ಹೋಗಿ ಇವತ್ತು ಜೀವನ ಪರ್ಯಂತ ಎಷ್ಟೋ ಪರದಾಡ್ತಾ ಇರತಕ್ಕಂತಹ ಸಾಮಾನ್ಯ ಶೂದ್ರ ದಲಿತ ಹಿಂದೂ ಯುವಕರ ರೀತಿನಲ್ಲಿ ಇವರು ಮಗನನ್ನ ಮಾಡ್ತಾರೆ ಇವರು. ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಯಾಕೆ ಈ ಆರ್ ಎಸ್ ಎಸ್ ಅಥವಾ ಸುನಿಲ್ ಕುಮಾರ್ ತರದವರು ಈ ರೀತಿ ಡಬಲ್ ಸ್ಟ್ಯಾಂಡರ್ಡ್ ಗಳನ್ನ ಮಾಡ್ತಾ ಇದ್ದಾರೆ? ಅವರು ಹೇಳ್ತಾರೆ, ಒಂದು ಅವರ ಇತ್ತೀಚಿನ ಪೋಸ್ಟ್ ನಲ್ಲಿ ಏನ್ ಬರೀತಾರೆ ಅಂತ ಹೇಳಿದ್ರೆ, ನಾನು ನನ್ನ ಮಗನನ್ನ ಸ್ವಯಂ ಸೇವಕನಾಗಿ ಮಾಡ್ತೇನೆ ವಿನಯ ಶಾಸಕನನ್ನಾಗಿ ಅಲ್ಲ. ಅಧಿಕಾರ ನನ್ನಪ್ಪನಿಂದ ನನಗೆ, ನನ್ನಿಂದ ನನ್ನ ಮುಂದಿನ ಪೀಳಿಗೆಗೆ ಎಂದು ಯೋಚಿಸುವ ಕುಟುಂಬ ರಾಜಕಾರಣದ ಪಳೆಯುಳಿಕೆಗಳಿಗೆ ಈ ಪರಂಪರೆ ಅರ್ಥ ಆಗುವುದಿಲ್ಲ. ಒಂದು ಪರಂಪರೆ ಅಂತ ಮಾತಾಡ್ತಾರೆ. ಯಾವ ಪರಂಪರೆ ಸ್ವಾಮಿ? ಅಧಿಕಾರ ಅಪ್ಪನಿಂದ ಮಗನಿಗೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ನವ್ರು ಮಾತ್ರನಾ? ನೀವು ಅಮಿತ್ ಶಾ ಬಗ್ಗೆ ಮಾತಾಡ್ತಾ ಇದ್ದೀರಾ? ಕನಿಷ್ಠ ಒಂದು ರಣಜಿ ಟ್ರೋಫಿ ಆಗದೇನೆ ಹೋಗ್ಬಿಟ್ಟಲ್ಲಿ ಅಧಿಕಾರ ವಹಿಸ್ಕೊಂಡಿದ್ದಾರಲ್ಲ, ಅಥವಾ ಒಂದು ಗ್ರಾಮ ಪಂಚಾಯತಿ ಒಂದು ತಾಲೂಕ್ ಪಂಚಾಯತಿ ಗೆಲ್ದಂಗೆ ಇಡೀ ಬಿಜೆಪಿಯ ಚುಕ್ಕಾಣಿ ಹಿಡಿದಾರಲ್ಲ ಇವತ್ತು ಯಡಿಯೂರಪ್ಪನ ಮಗ ವಿಜಯೇಂದ್ರ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ? ಹೇಳಿ ಸುನಿಲ್ ಕುಮಾರ್ ಅವರೇ, ಯಾವ ಕುಟುಂಬ ರಾಜಕಾರಣದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ? ನಿಮ್ಮ ಮನ್ಸಲ್ಲಿ ಕೇವಲ ಕಾಂಗ್ರೆಸ್ ನಾಯಕರು ಅಥವಾ ಬೇರೆಯವರು ಇರ್ಬೋದು, ಆದ್ರೆ ನಿಮ್ಮ ಬುಡದಲ್ಲೇ ಕತ್ಲಿದೆ ಅಲ್ಲ, ಇದರ ಬಗ್ಗೆ ಏನ್ ಹೇಳ್ತೀರಾ? ನಿಮ್ಮ ಆರ್ ಎಸ್ ಎಸ್ ಮಹಾನ್ ಪರಂಪರೆ ಬಗ್ಗೆ ಮಾತಾಡ್ತೀರಾ, ಏನ್ ಮಾಡ್ತು ನಿಮ್ಮ R S S? BJP ಸರ್ಕಾರ ಅಧಿಕಾರದಲ್ಲಿ ಇರೋದಕ್ಕೆ ಇದ್ದೀ ರಾಜ್ಯವನ್ನ ಲೂಟಿ ಹೊಡೆದಂತಹ ಗಣಿ ರೆಡ್ಡಿಗಳಿಗೆ ಅವರು ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ತಾ ಇದ್ರು, ನಮ್ಮ ಅದಿರನ್ನ ಕೊಳ್ಳೆ ಹೊಡಿತಾ ಇದ್ರು. ಲೋಕಾಯುಕ್ತ ಅದ್ರ ಬಗ್ಗೆ ಅಷ್ಟು ದೊಡ್ಡ ಏನು ಬಳ್ಳಾರಿ ರಿಪಬ್ಲಿಕ್ ಅನ್ನುವ ಒಂದು ವರದಿಯನ್ನ ಕೊಟ್ಟಿತ್ತು. ಆವಾಗ ಇದೇ ಗಣಿ ರೆಡ್ಡಿಗಳು ನಿಮ್ಮ ಆರ್ ಎಸ್ ಎಸ್ ನ ಕೇಂದ್ರ ಕಚೇರಿಯಾದಂತಹ ಕೇಶವ ಕೃಪಾಕ್ಕೆ ಹೋಗಿ ಅಲ್ಲಿ ಆರ್ ಎಸ್ ಎಸ್ ಮುಖಂಡರ ಆಶೀರ್ವಾದ ಪಡೆದು ಬರ್ತಾ ಇದ್ದಿದ್ದು ನೆನಪಿದೆಯಾ ನಿಮ್ಗೆ? ಇಂತಹ ಸಾಚಗಳಾಗಿದ್ರೆ ನಿಮ್ಮ ಆರ್ ಎಸ್ ಎಸ್ ನ ಮುಖಂಡರು ನಿಜವಾಗಿ ಅವರಿಗೆ ದೇಶಭಕ್ತಿ ಇದ್ರೆ ಇದ್ದಿದ್ರೆ ಅವರನ್ನ ಕಿತ್ತು ಹೊರಗಡೆ ಇರ್ಬೋದಿತ್ತಲ್ಲ. ಅಂದರೆ ಇವರಿಗೆ ದೇಶ, ಧರ್ಮ ಇವೆಲ್ಲ ತಮ್ಮ ಸ್ವಾರ್ಥಕ್ಕೆ ಮನಸ್ಸಿಗೆ ಬಂದ ಹಾಗೆ ತಮ್ಮ ಹಿತಕ್ಕೆ ಬೇಕಾದ ರೀತಿ ಬಳಸ್ಕೊಳ್ಳೋದು. ಆರ್ ಎಸ್ ಎಸ್ಗೆ ಪ್ರಯೋಜನ ಆಗುತ್ತಂದ್ರೆ ಒಬ್ಬ ಭ್ರಷ್ಟನ ಓಕೆ, ಒಬ್ಬ ಧರ್ಮದ್ರೋಹಿನೂ ಓಕೆ, ನಿಮ್ಮಂತಹ ದೇವರ ಹೆಸರಲ್ಲೇ ದುಡ್ಡು ಮಾಡ್ತಕ್ಕಂತಹ ಕೋಟಿ ಕೋಟಿ ಕೊಳ್ಳೆ ಹೊಡಿತಕ್ಕಂತಹ ಒಬ್ಬ ಅವಿವೇಕಿ, ಒಬ್ಬ ಅತಿ ಕಡು ಭ್ರಷ್ಟನು ಕೂಡ ಓಕೆ. ಇದೇನ ಆರ್ ಎಸ್ ಎಸ್ ಸಂಸ್ಕೃತಿ, ಆರ್ ಎಸ್ ಎಸ್ ಪರಂಪರೆ? ಯಾವ ಪರಂಪರೆ ಬಗ್ಗೆ ಮಾತಾಡ್ತಿದ್ದೀರಾ ಸುನಿಲ್ ಕುಮಾರ್ ಅವರೇ? ಇದನ್ನ ಕರ್ನಾಟಕದ ರಾಜ್ಯ ನೋಡ್ತಾ ಇದೆ. ಹಾಗಾಗಿ ನೀವು ದೊಡ್ಡ ದೊಡ್ಡ ಭಾಷಣ, ಅದೇನು ಫೈರ್ ಬ್ರಾಂಡ್ ಅಂತ ಹೇಳ್ತಾ ಇದ್ರು, ಆದ್ರೆ ಈ ಈ ಒಂದು ಸ್ಟ್ಯಾಚು ವಿವಾದ ಆದ ನಂತರ ನಿಮ್ಮನ್ನ ಫೈರ್ ಬ್ರಾಂಡ್ ಅಲ್ಲ, ಇವರು ಫೈಬರ್ ಬ್ರಾಂಡ್ ಅಂತ ಮಾತಾಡ್ತಾ ಇದ್ದಾರೆ. ಅಂದ್ರೆ ಜನ ಅಷ್ಟು ದಡ್ರಲ್ಲ, ನೀವು ತಿಳ್ಕೊಂಡ್ ರೀತಿ ದಡ್ರಲ್ಲ. ನೀವು ದೊಡ್ಡ ದೊಡ್ಡ ಭಾಷಣಗಳನ್ನ ಮಾತಾಡಿ ಜನರ ಮಧ್ಯೆ ಬೆಂಕಿ ಹಾಕಿ ಶಾಸಕರಾಗಿರ್ಬೋದು. ಶಾಸಕರಾದ ತಕ್ಷಣ ನೀವು ದೊಡ್ಡ ಜನ ಆಗೋದಿಲ್ಲ. ಸಾವಿರಾರು ಶಾಸಕರನ್ನ ಈ ದೇಶ ನೋಡ್ಕೊಂಡ್ ಬಂದಿದೆ. ಆದರೆ ಸಂವಿಧಾನ ಹೇಳ್ತಕ್ಕಂಥ ಮೌಲ್ಯಗಳಿಗೆ ದೇಶ ಪ್ರೇಮ ಅಂತ ಹೇಳಿದ್ರೆ ಈ ರೀತಿ ಬೊಗಳೆ ಬಿಡೋದಲ್ಲ. ಈ ದೇಶದ ವ್ಯಾಲ್ಯೂಗಳಿಗೆ, ಈ ದೇಶವನ್ನ ಯಾವ್ದ್ರ ಆಧಾರದ ಮೇಲೆ ಕಟ್ಟಿದೀವಿ? ಸಂವಿಧಾನದ ಆಧಾರದ ಮೇಲೆ ಕಟ್ಟಿದೀವಿ. ಈ ಸಂವಿಧಾನ ಹೇಳ್ತಕ್ಕಂತಹ ಮೌಲ್ಯ ಆದರ್ಶಗಳಿಗೆ ತಕ್ಕಂತೆ ಬದ್ಧವಾಗಿ ನಡೀತಕ್ಕಂಥದ್ದು ಅದು ದೇಶ ಪ್ರೇಮ. ದಯವಿಟ್ಟು ಯಾರಿಗೂ ದೇಶ ಪ್ರೇಮದ ಬಗ್ಗೆ ಪಾಠ ಮಾಡಕ್ ಹೋಗ್ಬೇಡಿ, ಆ ಪಾಠ ನಿಮಗೆ ತಿರುಗುಬಾಣ ಆಗತ್ತೆ. ಪ್ರಿಯಾಂಕ್ ಖರ್ಗೆ ಅವರು ನಿಮ್ಮನ್ನ ಪ್ರಶ್ನೆ ಮಾಡಿದ ತಕ್ಷಣ ನಿಮ್ಗೆ ಯಾಕೆ ಇಷ್ಟೊಂದು ನಡುಕ ಶುರು ಆಗ್ಬಿಟ್ಟಿದೆ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ. ಅವರು ಕೇಳಿದ್ದೇನು, ನೀವೇ ಮಾಡಿರ್ತಕ್ಕಂಥ, ನಿಮ್ಮ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ ಒಂದು ಆದೇಶ ಏನಿದೆ ಅದನ್ನ ನಾವು ಜಾರಿ ಮಾಡ್ತೀವಿ ಅಂತ ಹೇಳಿ. ಹೌದಲ್ಲ? ಇವತ್ತು ಯಾರೇ ಆಗ್ಲಿ ಒಂದು ಪ್ರತಿ ನಗರಗಳಲ್ಲಿ ಅಥವಾ ಪಟ್ಟಣಗಳಲ್ಲಿ ಒಂದು ಸಣ್ಣ ರ್ಯಾಲಿ ಮಾಡ್ಬೇಕಂತ ಹೇಳಿದ್ರೆ ಪರ್ಮಿಷನ್ ತಗೋಬೇಕು. ಇವತ್ತು ಆತರ ರೂಲ್ಸ್ ಇದೆ. ಆದ್ರೆ ನೀವು ಆರ್ ಎಸ್ ಎಸ್ ನವರು ಚಡ್ಡಿನೋ ಪ್ಯಾಂಟ್ನೋ ಹಾಕೊಂಡು ದೊಣ್ಣೆ ಹಿಡ್ಕೊಂಡು ಸಾವಿರಾರು ಜನ ಹೋಗ್ತೀರಿ, ಅದಕ್ಕೆ ಪಂಥ ಪಥಸಂಚಲನ ಅಂತ ಇಟ್ಕೊಂಡು ಹೋಗ್ತೀರಿ ಅಂತ ಹೇಳಿದ್ರೆ ಅದಕ್ಕೆ ಪರ್ಮಿಷನ್ ಬೇಡವಾ? ಬೇರೆಯವರಿಗೆ ಪರ್ಮಿಷನ್ ಬೇಕು, ನಿಮಗೆ ಪರ್ಮಿಷನ್ ಅಂದ್ರೆ ಸಂವಿಧಾನದಲ್ಲಿ ನಿಮ್ಗೆ ಏನಾದ್ರು ಸ್ಪೆಷಲ್ ಆಗಿ ಪ್ರಾವಿಷನ್ ಇದೆಯಾ ನಿಮ್ಗೆ? ಆರ್ ಎಸ್ ಎಸ್ ನವರಿಗೆ ಇಲ್ವಲ್ಲ. ಯಾರೇ ಆಗ್ಲಿ, ಯಾವುದೇ ಸಂಘಟನೆ ಸಂಘ ಸಂಸ್ಥೆಗಳಾಗ್ಲಿ, ಯಾವುದೇ ಐಡಿಯಾಲಜಿ ಇಟ್ಕೊಂಡವರಾಗ್ಲಿ, ಅದೊಂದು ಧಾರ್ಮಿಕ, ಈಗ ಉದಾಹರಣೆಗೆ ಗಣಪತಿ ಮೆರವಣಿಗೆ, ಅದು ಅಲ್ಲೂ ಕೂಡ ಪರ್ಮಿಷನ್ ತಗೊಂಡಿರ್ತಾರೆ, ಪರ್ಮಿಷನ್ ತಗೊಳ್ಳೇಬೇಕು. ಅಥವಾ ಇನ್ನೊಂದು ಈದ್ ಮಿಲಾದ್ನ ಮೆರವಣಿಗೆ, ಅಲ್ಲೂ ಕೂಡ ಪರ್ಮಿಷನ್ ತಗೊಂಡಿರ್ತಾರೆ. ಇದು ಒಂದು ಸರ್ಕಾರಕ್ಕೆ ಒಂದು ಕಾನೂನು ಸುವ್ಯವಸ್ಥೆಯನ್ನ ಒಂದು ಊರಿನಲ್ಲಿ ಕಾಪಾಡಬೇಕಾದ್ರೆ ಅದು ಮಾಡ್ಬೇಕಾದಂತ ಕೆಲಸ. ಆರ್ ಎಸ್ ಎಸ್ ನವ್ರು ಮಾತ್ರ ನಾವು ಪರ್ಮಿಷನ್ ತಗೊಳ್ಳಲ್ಲ ಅಂದ್ರೆ ನೀವು ಏನನ್ನ ಪ್ರತಿಪಾದಿಸ್ಲಿಕ್ಕೆ ಹೊರಟಿದ್ದೀರಾ? ಈ ದೇಶ, ಈ ಸಮಾಜ, ಈ ಸರ್ಕಾರ, ಕಾನೂನು ನಿಮ್ಮಪ್ಪನ ಸೊತ್ತು ಅಲ್ವಲ್ಲ. ಇದನ್ನ ನೀವು ಮುಂದಿನ ದಿನಗಳಲ್ಲಿ ಅರ್ಥ ಮಾಡ್ಕೊಳ್ಳಿ. ನೀವು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಜನ ಖಂಡಿತ ನಿಮ್ಗೆ ಅರ್ಥ ಪಡಿಸ್ತಾರೆ.